ಅಂತ ಎಲ್ಲ ಲಿಂಗಾಯತ ಜಂಗಮ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ರಾಜ್ಯ ಸರ್ಕಾರದಿಂದ ಪ್ರಾರಂಭ ಆಗಿದೆ. ನಾವು ಕೂಡ ಕೆಲವು ದಿವಸ ಮೊದಲು ಜಂಗಮರು, ಲಿಂಗಾಯತ ಜಂಗಮರು ಸಮೀಕ್ಷೆಯಲ್ಲಿ ತಮ್ಮ ಜಾತಿ ಮತ್ತು ಧರ್ಮ ಯಾವುದು ಬರೆಸಬೇಕು ಅಂಥೇಳಿ ಕೆಲವು ಜನರೆಲ್ಲ ಜೊತೆ ಚರ್ಚೆ ಮಾಡಿ ಸ್ಪಷ್ಟೀಕರಣ ನೀಡಿದ್ದೀವಿ. ಅದರಂತೆ ಈಗಾಗಲೇ ಸ್ವತಂತ್ರ ಆಗಿ ಹಿಡಿದು ಇಲ್ಲಿವರೆಗೆ ಜಂಗಮ ಸಮಾಜಕ್ಕೆ ಯಾವುದೇ ಮೀಸಲಾತಿ ಇಲ್ಲ. ಜಂಗಮ ಸಮಾಜವನ್ನು ಕೂಡ ವೀರಶೈವ ಲಿಂಗಾಯತ ಎಂದು ಪರಿಗಣಿಸಿ ಥರ್ಡ್ ಬಿ ಮೂರು ಬಿ ಯಲ್ಲಿ ಹಿಂದುಳಿದ ಜಾತಿಯವರಲ್ಲಿ ಸೇರಿಸಿದ್ದಾರೆ. ಪ್ರತ್ಯೇಕವಾಗಿ ಜಂಗಮಕ್ಕೆ ಯಾವುದೇ ಮೀಸಲಾತಿಯನ್ನು ಯಾವುದೇ ಸರ್ಕಾರ ಕೊಟ್ಟಿಲ್ಲ, ಪರಿಗಣಿಸಿಲ್ಲ. ಆದ್ದರಿಂದ ನಾವು ಕೆಲವು ಜನರು ದಲಿತ ಬೇಡ ಜಂಗಮ ಅಂತ ಬರೆಸಿ ಹೋರಾಟ ಮಾಡಿದರು. ಹಲವಾರು ವರ್ಷಗಳಿಂದ ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡಿದ್ದು ವಿಫಲ ಆಗಿದೆ. ಹೈಕೋರ್ಟ್ನಿಂದ ನ್ಯಾಯಾಲಯದಿಂದ ಒಂದು ಜಜ್ಮೆಂಟ್ ಬಂದಿದೆ. ಅದರ ಪ್ರಕಾರ ವೀರಶೈವ ಲಿಂಗಾಯತ ಜಂಗಮರು ಬೇಡ ಜಂಗಮರು ಅಲ್ಲ ಅಂತ ಹೇಳಿದೆ. ಆದ್ದರಿಂದ ಇವಾಗ ನ್ಯಾಯಾಲಯ ನ್ಯಾಯಾಲಯ ತೀರ್ಪು ಕೊಡುವವರೆಗೆ ಯಾವುದೇ ಒಂದು ಜಾತಿ ಪರಿಗಣನೆ ಆಗುವುದಿಲ್ಲ. ಆದ್ದರಿಂದ ಈಗ ನಮ್ಮ ಎದುರಿದ್ದ ಸಮಸ್ಯೆಗಳನ್ನು ಪರಿಗಣಿಸಿಕೊಂಡು ಲಿಂಗಾಯತ ಜಂಗಮ ಸಮಾಜ ಹಲವಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಬಸವಾದಿ ಶರಣರು ಏನು ಸಂಶೋಧನೆ ಮಾಡಿರೋ ಇಷ್ಟಲಿಂಗ ದೀಕ್ಷೆ, ಆ ಇಷ್ಟಲಿಂಗ ದೀಕ್ಷೆ ಹಾಗೂ ಲಿಂಗಾಯತ ಸಂಸ್ಕಾರಗಳು ಹುಟ್ಟು ಮತ್ತು ಸಾವಿನವರೆಗೆ ಯಾವ್ಯಾವ ಸಂಸ್ಕಾರ ಕೊಡಬೇಕು ಆ ಸಂಸ್ಕಾರಗಳನ್ನು ಲಿಂಗಾಯತ ಜಂಗಮರು ಪರಿಪಕ್ವವಾಗಿ ಎಲ್ಲವನ್ನೂ ತತ್ವನಿಷ್ಠೆಯಿಂದ ಪಾಲಿಸುತ್ತಾ ಬಂದಿದ್ದಾರೆ ಹಾಗೂ ಲಿಂಗಾಯತ ವೀರಶೈವ ಲಿಂಗಾಯತ ಸಮಾಜದ ಸೇವೆಯನ್ನು ಮಾಡಿಕೊಳ್ತಾ ಬಂದಿದ್ದಾರೆ. ಅವರು ಬಡವರಾಗಿದ್ದು ಯಾವುದೇ ಆರ್ಥಿಕ ಹಾಗೂ ಶೈಕ್ಷಣಿಕ ಪ್ರಗತಿ ಇಲ್ಲ ಮತ್ತು ಈ ಒಂದು ಸಮಾಜದಲ್ಲಿ ಯಾವ ರೀತಿ ಸಮಾಜವನ್ನು ಎದುರಿಸಬೇಕು, ಆಧುನಿಕ ಸಮಾಜ, ಅದು ಪರಿಗಣನೆ ಅವರಿಗೆ ಆಗ್ತಾ ಇಲ್ಲ. ಯಾಕಂದರೆ ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿಯೇ ಹಿಂದುಳಿದಿದ್ದಾರೆ. ಸಾಮಾಜಿಕವಾಗಿ ಭಾಳಷ್ಟು ಜನ ಹೇಳ್ತಾರೆ ಭಾಳ ಗೌರವ ಇದೆ. ಹೌದು, ಗೌರವ ಕೇವಲ ಮನೆ ಮುಗಿಸ್ಲಿಕ್ಕೆ ಅಥವಾ ಪಾದ ಪೂಜೆ ಮಾಡ್ಕೊಳ್ಳಿಕ್ಕೆ ಅಷ್ಟೇ ಅಲ್ಲ. ಗೌರವ ಎಲ್ಲಿ ಸಿಗಬೇಕಂದ್ರೆ, ಸಮಾನತೆ ಎಲ್ಲಿ ಸಿಗಬೇಕಂದ್ರೆ ಆರ್ಥಿಕ ಮತ್ತು ಶೈಕ್ಷಣಿಕ ಸಮಾನತೆ ಯಾವಾಗ ಬರ್ತದೋ ಆವಾಗೇ ಅದಕ್ಕೆ ಗೌರವ ಅನ್ನುತ್ತಾರೆ. ಇಲ್ಲ ಅಂದರೆ ಸಮಾಜದ ತುಳಿತಕ್ಕೆ ಒಳಗಾಗಿದ್ದಾರೆ. ಊಟ ಉಪಚಾರಕರು ಕೂಡ ಬೇರೆಯವರನ್ನು ಅವಲಂಬನೆ ಆಗಿದ್ದ ಕಾರಣ ನಮ್ಮ ಸಮಾಜ ಬಹಳ ಹಿಂದುಳಿದ ಸಮಾಜ ಆಗಿದೆ. ಆದ್ದರಿಂದ ದಯಮಾಡಿ ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಈ ಒಂದು ಸರ್ಕಾರ ಸಣ್ಣ ಸಣ್ಣ ಜಾತಿಗಳನ್ನು ಕೂಡ ಪರಿಗಣಿಸಿ ಅವರಿಗೆ ಒಂದು ಮೀಸಲಾತಿಯ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ಸಮಾಜ ಇಲ್ಲಿಯವರೆಗೆ ಯಾವುದೇ ಒಂದು ಜಾತಿ ಅಥವಾ ವರ್ಗದಲ್ಲಿ ಗುರುತಿಸಿಕೊಳ್ಳಲಾರದೆ ನಾವು ಪರಿದಾಡ್ತಾ ಇದ್ದೀವಿ. ಆದ್ದರಿಂದ ನಾವೆಲ್ಲರೂ ಕೂಡ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಬಂದಂಥ ಥರ್ಡ್ ಬಿಯಲ್ಲಿ ನಾವು ವೀರಶೈವ ಲಿಂಗಾಯತ ಸಮಾಜದ ಜೊತೆ ಹೋರಾಟ ಮಾಡಲಿಕ್ಕೆ ಆಗಲ್ಲ, ಅವರ ಪ್ರತಿಸ್ಪರ್ಧಿ ಆಗಲ್ಲ. ಯಾಕಂದರೆ ಅವರು ದೊಡ್ಡ ವೀರಶೈವ ಲಿಂಗಾಯತ ಸಮಾಜ ಭಾಳ ದೊಡ್ಡ ಸಮಾಜ, ಶ್ರೀಮಂತ ಸಮಾಜ. ಅವರು ತೋಟ ಹೊಲ ಗದ್ದೆಗಳೆಲ್ಲ ಇರುತ್ತವೆ. ಆದರೆ ನಮ್ಮ ಸಮಾಜಕ್ಕೆ ಅಂಥ ಒಂದು ಆರ್ಥಿಕ ಸಬಲತೆ ಇಲ್ಲ. ಆದ್ದರಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈಗ ಬರುವಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಒಂದು ಏನು ಸರ್ವೆ ನಡೀತಾ ಇದೆ, ರಾಜ್ಯ ಸರ್ಕಾರದಿಂದ ಸಮೀಕ್ಷೆ ನಡೀತಾ ಇದೆ, ಆ ಒಂದು ಸಮೀಕ್ಷೆಯಲ್ಲಿ ಒಗ್ಗಟ್ಟಾಗಿ ಹನ್ನೊಂದನೇ ಕಾಲಮದಲ್ಲಿ ಇತರ ಕಾಲಮದಲ್ಲಿ ಲಿಂಗಾಯತ ಧರ್ಮ ಎಂದು ಬರೆದು, ಹಾಗೆ ಮತ್ತು ಜಾತಿ ಮತ್ತು ಉಪಜಾತಿಗಳಲ್ಲಿ ನಾವು ಕೂಡ ಜಂಗಮ ಲಿಂಗಾಯತ ಐದುನೂರ ಐವತ್ತೆಂಟು zero A zero five five eight Jangama Lingayata ಎಂದು ಬರೆಸಬೇಕು. ಅಥವಾ ಉಪಜಾತಿಯಲ್ಲಿ ಜಂಗ ಬೇಡುವ Jangama Lingayata zero one six three A zero one six three ಧರ್ಮ ಕಾಲಂನಲ್ಲಿ ಲಿಂಗಾಯತ ಧರ್ಮ ಅಂತ ಬರೆದು, ಇತರ ಕಾಲಂನಲ್ಲಿ ಲಿಂಗಾಯತ ಧರ್ಮ ಅಂತ ಬರೆದು, ಮತ್ತು ಜಾತಿ ಮತ್ತು ಉಪಜಾತಿಗಳಲ್ಲಿ A zero five five eight Jangama Lingayata ಮತ್ತು ಉಪಜಾತಿ ಪಂಗಡದಲ್ಲಿ ನಾವು A zero one six three ಬೇಡುವ ಜಂಗಮ ಅಂತ ಬರೆಸಬೇಕು ಅಂಥೇಳಿ ನಾನು ಎಲ್ರಿಗೂ ವಿನಂತಿಸಿಕೊಳ್ಳುತ್ತೇನೆ. ಇದು ನನ್ನ ಏನು ಪ್ರಾರ್ಥನೆ ಇದೆ ಅಂದರೆ, ಎಲ್ಲ ಜನರು ನನಗೆ ನಾಡಿನ ತುಂಬ ಫೋನ್ ಮಾಡ್ತಾ ಇದ್ದಾರೆ, ನಾವು ಏನು ಬರೆಸಬೇಕು ಅಂಥೇಳಿ ಈ ಸಂದೇಶವನ್ನು ನಾವು ಕೊಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ಸಮೀಕ್ಷೆಯಲ್ಲಿ ಒಗ್ಗಟ್ಟಾಗಿ ಪ್ರದರ್ಶಿಸಿ ಮುಂದೆ ಮೀಸಲಾತಿಯಲ್ಲಿ ನಾವು ಹೋರಾಟ ಮಾಡೋಣ. ಹಂಡ್ರೆಡ್ ಪರ್ಸೆಂಟ್ ನಾವು ಮೀಸಲಾತಿ ತಗೋತೀವಿ ಅಂಥೇಳಿ ತಮಗೆ ಆಶ್ವಾಸನೆ ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.